ನಾವೆಲ್ಲರೂ ನಿಜಕ್ಕೂ ಚಂದಿರನಂತಾಗಬೇಕು. ಅವನು ತನ್ನಲ್ಲಿ ಬೆಳಕು ಹೊಂದಿಲ್ಲ, ಆದರೂ ಸೂರ್ಯನ ಬೆಳಕನ್ನು ಒಂದಿಷ್ಟು ಸಾಲ ಪಡೆದು ಬೆಳಕ ಹಂಚುತ್ತಲೇ ಇರುವನು. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ನಿಜಕ್ಕೂ ಚಂದಿರ ಬೆದರಿಹನೇ? ತನಗೆ ಅಡ್ಡಲಾಗುವ ಅದೆಷ್ಟೋ ಮೇಘಗಳನ್ನು ದಾಟಿ ಮತ್ತೆ ಚಂದಿರನು ಬೆಳಕ ಚೆಲ್ಲುತ್ತಲೇ ಇರುವನು. ತಾನು ಪಡೆದ ಬೆಳಕಿನ ಸಾಲವ ತೀರಿಸುವ ಭರವಿದು. ಹುಟ್ಟಿ ಬೆಳೆಯುವಾಗ ಅಪ್ಪ ಅಮ್ಮನ ಬೆಳಕ ಆಸರೆಯ ಪಡೆಯುವ ನಾವೆಲ್ಲರೂ ಮತ್ತಷ್ಟು ಬೆಳಕ ಹಂಚುವ ಕಾಯಕದಿ ತೊಡಗಬೇಕಾಗಿದೆ. ತಂಗಾಳಿಯ ಮೌನದ ನಡುವೆಯೂ ಇಳೆಯ ಇಂಪಿನ ಇರುಳಿನಲ್ಲಿ ಅದೆಷ್ಟು ಮೌನವ ತುಂಬಿಹನು. ತನ್ನ ಸಹನೆಯ ತಾಳ್ಮೆಯ ಜಗತ್ತಿಗೆ ಅದೆಷ್ಟು ಭರದಲ್ಲಿ ತಿಳಿಸುತ್ತಿಹನು. ಆತನ ಸಾಲದ ಬೆಳಕನ್ನು ತನಗೆ ಸಾಧ್ಯವಾದಷ್ಟು ಇರುಳ ಕತ್ತಲ ಓಡಿಸಲು ನಿಜಕ್ಕೂ ಸೆಣಸಾಡುತ್ತಿಹನು. ಅಪ್ಪ ಅಮ್ಮನ ಕಷ್ಟದ ದಿನಗಳ ದೂಡಿ ಅಪ್ಪ ಅಮ್ಮನಿಗೆ ಹೆಗಲು ಕೊಡುವ ಕ್ಷಣ ಬಂದಾಗಲೆಲ್ಲ ಒಂದಿಷ್ಟು ಬೆಳಕ ಹರಡುವ ಮನಸ್ಸುಳ್ಳವರಾಗಿ ಅಪ್ಪ ಅಮ್ಮನ ಋಣದ ಸಾಲವ ತೀರಿಸಲು ಒಂದಿಷ್ಟು ಬೆಳಕ ಚೆಲ್ಲಬೇಕು ನಾವು. ಸಹನೆ ತಾಳ್ಮೆಯ ಬದುಕ ಬಯಸಿ ನಗುವ ಮುಖದ ಹಿಂದಿನ ನೋವನ್ನೆಲ್ಲ ಮರೆಸುವ ಬೆಳಕಿನ ಸುದೆಯಾಗಬೇಕು ನಾವು. ಮತ್ತೊಮ್ಮೆ ಚಂದಿರನಂತಾಗಲೇಬೇಕು ನಾವು.